ಅಂಬೇಡ್ಕರ್ ಅವರು ರಾಷ್ಟ್ರದ ಪರಮೋಚ್ಚ ಗ್ರಂಥವಾದ ಸಂವಿಧಾನದ ಶಿಲ್ಪಿಯಾಗಿ ಮಹಿಳೆಯರು, ದಲಿತರು ಮತ್ತು ಹಿಂದುಳಿದ ಜನಾಂಗದವರ ಏಳಿಗೆಗಾಗಿ ಹೋರಾಟ ನಡೆಸಿದ್ದಾರೆ ಎಂದು ಶಾಲಾ ನಾಯಕತ್ವದ ಶೈಕ್ಷಣಿಕ ಯೋಜನೆ ಮತ್ತು ನಿರ್ವಹಣಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿಕೆಎಸ್ ವರ್ಧನ್ ಹೇಳಿದರು.
ದಾಂಡೇಲಿ ನಗರಸಭೆಯ ಆವರಣದಲ್ಲಿ ನಡೆದ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಭಾಗವಹಿಸಿದ ಶಾಲಾ ನಾಯಕತ್ವ ಶೈಕ್ಷಣಿಕ ಯೋಜನೆ ಮತ್ತು ನಿರ್ವಹಣಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿಕೆಎಸ್ ವರ್ಧನ್ ಮಾತನಾಡಿದರು. ಶೈಕ್ಷಣಿಕವಾಗಿ ಸುಧಾರಣೆ ಆದಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಸುಶಿಕ್ಷಿತ ಸಮಾಜ ನಿರ್ಮಾಣವೇ ನಮ್ಮ ಗುರಿಯಾಗಬೇಕು ಎಂದರು.
ಮತ್ತು ಅತ್ಯಂತ ದೇಶಕ್ಕೆ ಗಂಡಾಂತರ ಎದುರಾಗಿರೋದು ಕೋಮುವಾದಿಗಳಿಂದ, ಜಾತಿವಾದಿಗಳಿಂದ ಮತ್ತೊಮ್ಮೆ ಈ ದೇಶಕ್ಕೆ ಗಂಡಾಂತರ ಎದುರಾಗಿದೆ. ಇವತ್ತು ಮೊಘಲರು ನಮ್ಮ ದೇಶದಲ್ಲಿ ಗಂಡಾಂತರ ಮಾಡಲಿಕ್ಕೆ ಮೊಘಲರು ಇಲ್ಲ ಇವತ್ತು. ಯಾರು ಬೇರೆ ದೇಶದ ಬ್ರಿಟಿಷರು ನಮ್ಮ ದೇಶಕ್ಕೆ ಗಂಡಾಂತರ ಒಡ್ಡೋ ಪರಿಸ್ಥಿತಿ ಇಲ್ಲ. ಆದ್ರೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗಿವೆ. 75 ವರ್ಷಗಳಾದರೂ ಕೂಡ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಾವು ತೆಗೆದುಕೊಂಡ್ರೂ ಕೂಡ, ಸ್ವೀಕಾರ ಮಾಡಿದ್ರೂ ಕೂಡ ನಮ್ಮ ದೇಶ ನಿರೀಕ್ಷಿತ ಪ್ರಗತಿಯನ್ನ ಸಾಧನೆ ಮಾಡ್ತಾ ಇಲ್ಲ. ಅದರ ಕಡೆ ನಾವು ಗಮನ ಹರಿಸಬೇಕು. ಇವತ್ತು ನಾವು ಬಾಬಾ ಸಾಹೇಬ್ರನ್ನ ಯಾಕೆ ನೆನೆಸ್ಬೇಕು ಅಂತ ಹೇಳಿದ್ರೆ, ಅವರು ಕೊಟ್ಟ ಅತ್ಯಂತ ಸುಭದ್ರವಾದ ಸಂವಿಧಾನ. ಏನು ದೇಶ ರೀ ಇದು? ಎಷ್ಟು ಜಾತಿ ಇದೆ ಗೊತ್ತಾ? ಕೇವಲ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ಜಾತಿಗಳ ಅಷ್ಟೇ ಅಲ್ಲ ಒಡೆದದ್ದು ನಮ್ಮ ದೇಶವನ್ನ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ವರ್ಣಾಶ್ರಮ ಧರ್ಮ ಇದು ನಮ್ದು. ನಮ್ಮ ದೇಶದ ಪ್ರಾರಂಭ 5000 ವರ್ಷಗಳವರೆಗೆ ನಮ್ಮ ಜೀವ ತಿಂತಾ ಇರೋದು ಯಾವುದು ಅಂತ ಹೇಳಿದ್ರೆ, ಎಲ್ಲ ಭಾರತೀಯರ ಜೀವ ತಿಂತಾ ಇರೋದು ಯಾವುದು ಅಂದ್ರೆ ವರ್ಣಾಶ್ರಮ ಧರ್ಮ. ವರ್ಣಾಶ್ರಮ ಧರ್ಮ ಅಂದ್ರೆ ಏನೂ ಅಲ್ಲ, ಅದು ಹಿಂದೂ ಧರ್ಮ ಅಲ್ಲ, ಬ್ರಾಹ್ಮಣ ಧರ್ಮ. ಹಿಂದೂ ಧರ್ಮ ಅಂತ ಈಗ ಅವ್ರು ಹೇಳಾಕತ್ತಾರ ಅಷ್ಟೇ. ಹಿಂದೂ ಧರ್ಮ ಅಲ್ಲ ಇದು, ವರ್ಣಾಶ್ರಮ ಧರ್ಮ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ರೀತಿ ನಮ್ಮನ್ನ ಒಡೆದು ವಿಭಜನೆ ಮಾಡಿದ್ರು. ಹೇಳಿದ್ರಲ್ಲ, ಅಶ್ಫಾಕ್ ಅವ್ರು ಹೇಳಿದ್ರು, ನಮ್ಮನ್ನ ಪ್ರತಿಯೊಬ್ಬರನ್ನ ವಿಭಜನೆ ಮಾಡಲಾಗಿದೆ. ನಾನು ಬೇರೆ, ಇವನು ಬೇರೆ, ಇವನು ಬೇರೆ. ಧರ್ಮ ಆಧಾರಿತವಾಗಿ ಒಡೆದ್ರು, ಜಾತಿ ಆಧಾರಿತವಾಗಿ ಒಡೆದ್ರು. ಎಷ್ಟು ಜಾತಿ ಇದೆ ಗೊತ್ತಾ ನಿಮಗೆ ಭಾರತದಲ್ಲಿ? ನಾವೆಲ್ಲ ಭಾರತೀಯರು ಅನ್ಕೊಡ್ತೇವೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ನಾವು ಅಭಿಮಾನ ಹೇಳ್ತೇವೆ ನಾವು. ಆದ್ರೆ ಎಷ್ಟು ಜಾತಿ ಇದೆ ಮಾರಾಯರೆ ನಿಮ್ ದೇಶದಲ್ಲಿ?
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ನಾವೆಲ್ಲ ನೆಮ್ಮದಿಯ ಹಾಗೂ ಅತ್ಯಂತ ಸ್ವಾಭಿಮಾನದ ಬದುಕನ್ನು ನಡೆಸಲು ಬಹುಮೂಲ್ಯ ಕಾರಣ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವಾಗಿದೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನಾವು ನೀವೆಲ್ಲರೂ ಅರಿತು ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ನಲ್ಲಿ ಈ ಎಲ್ಲಾ ಸಮಾಜವರು ಈ ತರ ಶೋಷಣೆಗೆ ಅವರು ಇದಾಗಬಾರ್ದು ಅಂತ ಹೇಳಿ ಈ ಸಂವಿಧಾನ ಬರುವಾಗ ಆ ಅಂಶನು ಅದರೊಳಗೆ ಹಾಕಿ ನಮಗೆ ಒಂದು ಜೀವನದ ದಾರಿಯನ್ನು ಅವರು ತೋರಿಸಿದ್ದಾರೆ. ಆ ಮಹಾ ನಾಯಕರು ಕೊಟ್ಟಿದ್ದು ಈ ಸಂವಿಧಾನ. ಈ ಸಂವಿಧಾನಕ್ಕೆ ನಾವು ನಾವೇ ಅರ್ಪಿಸಿ, ಅದಕ್ಕೆ ನಾವು ಭದ್ರತೆ ಮತ್ತು ಅದಕ್ಕೆ ನಾವು ಕಂಟಿನ್ಯೂ ಅದಕ್ಕೆ ರಕ್ಷಣೆಯನ್ನು ಕೊಡ್ಬೇಕಂತ ಅದರೊಳಗೆ ಇದೆ. ಆ ನಿಟ್ಟಿನಲ್ಲಿ ನಾವು, ಯಾಕಂದ್ರೆ ಈಗ ಅವರು ಸಂವಿಧಾನವನ್ನು ಕೊಟ್ಟು ಸುಮಾರು ವರ್ಷ ಆಗಿದೆ. ಆದ್ರೂ ನಮ್ಗೆ ಏನಿದೆ, ಅವ್ರಿಗೂ ಗೊತ್ತಿದೆ ಆ ಬರುವಾಗ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ ಐಎಚ್ ಅವರು ಮಾತನಾಡಿ, ಅಂಬೇಡ್ಕರ್ ಅವರ ರಚಿಸಿದ ಸಂವಿಧಾನವು ನಮ್ಮ ದೇಶದ ಪರಮೋಚ್ಚ ಗ್ರಂಥವಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸರೆ ಅವರು ಮಾತನಾಡಿ, ಇಂದು ನಾವು ಧೈರ್ಯದಿಂದ ಮಾತನಾಡುತ್ತಿದ್ದೇವೆ ಎಂದಾದರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರೊಬ್ಬರೇ ಸಾಟಿ ಎಂದರು. ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಸಂಘರ್ಷವನ್ನು ಹುಟ್ಟುಹಾಕುವುದನ್ನು ಬಿಟ್ಟು ಸರ್ವ ಸಮಾನತೆಯ ಸಮಾಜ ನಿರ್ಮಾಣವಾಗಬೇಕಾದರೆ ಅಂಬೇಡ್ಕರ್ ಅವರ ಆಶಯಗಳನ್ನು ಅರಿತು ನಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಸಂಘರ್ಷ, ನಮ್ಮ ನಡುವೆ ಇರುವ ಜಾತಿ ಸಂಘರ್ಷ, ಇದು ವ್ಯಕ್ತಿ ವ್ಯಕ್ತಿಗಳ ಸಂಘರ್ಷ ಅಲ್ಲ, ಇದು ಧರ್ಮ ಧರ್ಮಗಳ ಸಂಘರ್ಷ ಅಲ್ಲ, ಇದು ನಮ್ಮ ನಮ್ಮ ಮನಸ್ಥಿತಿಗಳ ನಡುವಿರುವ ಸಂಘರ್ಷ. ನಮ್ಮ ಮನಸ್ಥಿತಿಗಳನ್ನ ನಾವು ಮೊದಲಿಗೆ ಬದಲಾಯಿಸಿಕೊಳ್ಬೇಕಾದ ಅಗತ್ಯತೆ ಇದೆ ಬಂಧುಗಳೇ. ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು ಹೇಳಿದ ಸಂವಿಧಾನವನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಓದ್ಕೊಳ್ಬೇಕಾಗಿದೆ. ಜಾತಿಯ ಬಗ್ಗೆ ಮಾತನಾಡೋದು ಬೇಡ. ಜಾತಿ ಆ ಕಡೆ ಒಂದು ಕಡೆ ಹೌದು, ಅದು ನಾವು ಹುಟ್ಟಿದ್ದು ಆ ಜಾತಿಯಲ್ಲಿ, ಆ ಕಾರಣಕ್ಕಾಗಿ ಆ ಜಾತಿಯನ್ನ ನಮ್ಮ ಮನೆಯಲ್ಲಿ ಅನುಸರಿಸ್ಕೋಣ, ಆ ಧರ್ಮವನ್ನ ಮನೆಯಲ್ಲಿ ಅನುಸರಿಸ್ಕೋಣ. ಹೊರಗೆ ಬಂದಾಗ ನಾವು ಒಬ್ಬ ನಿಜ ಮನುಷ್ಯರಾಗಿ ಬದುಕಬೇಕಾದ ಅನಿವಾರ್ಯತೆ ಇದೆ, ಅಗತ್ಯತೆ ಇದೆ, ಅನಿವಾರ್ಯತೆ ಅಲ್ಲ. ನಿಜ ಬದುಕು ಇವತ್ತಿನ ಕಾಲದಲ್ಲಂತೂ ಖಂಡಿತವಾಗಿಯೂ ಅಗತ್ಯತೆ ಇದೆ. ನಾವು ಮನುಷ್ಯರಾಗಿ ಬದುಕಬೇಕಾದ ಅಗತ್ಯತೆ ಇವತ್ತು ನಮ್ಮೆಲ್ಲರ ಎದುರುಗಡೆ ಇದೆ ಎನ್ನುವ
ಕಾರ್ಯಕ್ರಮದಲ್ಲಿ ನಗರಸಭೆಯ ವತಿಯಿಂದ ಡಾಕ್ಟರ್ ಬಿಕೆ.ಎಸ್.ವರ್ಧನ್ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾರಾಮಲಿಂಗ ಜಾಧವ್, ಪೌರಾಯುಕ್ತ ವಿವೇಕ್ ಬನ್ನೆ ಮತ್ತು ನಗರಸಭೆಯ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಹಾಗೂ ಆಶ್ರಯ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. ಪೌರಾಯುಕ್ತ ವಿವೇಕ್ ಬನ್ನೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಗರಸಭೆ ವ್ಯವಸ್ಥಾಪಕ ಪರಶುರಾಮ ಶಿಂದೆ ವಂದಿಸಿದರು. ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಬೆಳಗ್ಗೆ ನಗರಸಭೆಯ ಆವರಣದಲ್ಲಿರುವ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನವನ್ನು ಸಲ್ಲಿಸಲಾಯಿತು. Canara Plus News, Dandeli.